ಸಮಾಜದ ಮೂಲಕ ಸಂಧಾನ ಮೂಲಕವಾಗಿ ಎಲ್ಲೇ ಒಂದು ಕಡೆ ಗುರುಗಳಿಗೆ ಮನಸ್ಸಿಗೆ ನೋವಾದ ರೀತಿಯಲ್ಲಿ ಕೆಲವೊಂದು ಬೆಳವಣಿಗೆ ಆಗಿದ್ದು ಎಲ್ಲಾ ಮಠಗಳ ಮಟ್ಟ ಇರ್ತಕ್ಕಂಥ ಸಹಜ ನನಗೆ ಬಹಳ ನೋವಾಗೈತಿ ಇತಿಹಾಸದೊಳಗಡೆ ಯಾವತ್ತು ನನ್ನ ಸ್ತ್ರೀಪೀಠ ಬಡವ ಬಲ್ಲಿದ ಶ್ರೀಮಂತನ ಬೇದಲಾರ್ದೆ ದೀನ ದಲಿತನೇ ಬೇಯಲಾಡ್ದೇನೆ ಇವತ್ತು ತೆಗೆದಿರ್ತಕ್ಕಂಥ ಮುಕ್ತವಾಗಿ ಬಾಗಿಲು ಯಾವತ್ತು ಓಪನ್ ಆಗಿರ್ತಕ್ಕಂಥ ನನ್ನ ಮಠಕ್ಕೆ ನಾನು ಬಾಗಿಲೇ ಹಾಕಿದ್ದಿಲ್ಲ ಬಟ್ ಬಸವಣ್ಣ ತಂಥ ಇವ ನಮ್ಮ ಅಂತ ಸಂದರ್ಭದ ಕಾರಣಕ್ಕೋಸ್ಕರವಾಗಿ ಎಂದೂ ನಾನು ಮಠಕ್ಕೆ ಬಾಗಿಲು ಹಾಕಿದ್ದಿಲ್ಲ ಆದರೆ ನಮ್ಮ ಕೆಲವು ಭಕ್ತಾದಿಗಳು ಅವನು ನೋರೆ ಗೊತ್ತಿಲ್ಲದೇ ಯಾವುದಾದ್ರೂ ಕಾರಣಕ್ಕೆ ಬಾಗಿಲು ಹಾಕಿದ್ದು ಅದು ಮನಸ್ಸಿನವಾಗಿತ್ತು ಇವತ್ತೆಲ್ಲ ನಮ್ಮ ಒಂದೊಂದು ತಾಲೂಕಲ್ಲಿ ನಮ್ಮ ಪೀಠ ಒಂದೊಂದು ತಾಲೂಕಲ್ಲಿ ಇವತ್ತು ಜಮಖಂಡಿ ರೀ ಬನಟ್ಟಿ ತೀರ್ದಾಳ ಗದಗ ಧಾರವಾಡ ಬಿಜಾಪುರ ಜಿಲ್ಲೆ ಎಲ್ಲ ಕಡೆಯಿಂದ ಸಮಾಜವನ್ನು ಸ್ವಯಂ ಸ್ವ ಯಾರು ಕರೆ ಕೊಟ್ಟು ಎಲ್ಲರೂ ಬಂದು ಮತ್ತೊಂದು ಸಾರಿ ನಮ್ಮ ಶ್ರೀ ಪೀಠದ ನರ್ಮದ ಮಾತುಕತೆ ಮಾಡಿ ನನ್ನ ಕರ್ಕೊಂಡು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಈ ಮೂಲಕವಾಗಿ ಆ ಸಂಘರ್ಷ ಆಗೋದು ಬೇಡ ಸಂಧಾನ ಮುಖಾಂತರವಾಗಿ ಅದು ಸಂತೋಷದಿಂದ ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆನ ಆಚರಿಸೋಣ ಅಂತೇಳಿ ಈಗ ನನ್ನ ಕರ್ಕೊಂಡು ಹೋಗಕ್ಕೆ ನಮ್ಮ ಕೂಡಲ ಸಂಘದ ಭಕ್ತರೇ ಬಂದರೆ ಅವರೇ ಬಂದರೆ ಅವರ ಮಾತಿ ಬೆಲೆ ಕೊಟ್ಟು ಒಂದು ಏಳು ಜನ ಏರಿಯಾದ ಕಮಿಟಿ ಮಾಡುವಂತೆ ಘಟನೆ ಅವರೆಲ್ಲ ಬಂದಂಥವ್ರು ನಮ್ಮ ಭಾಗದಲ್ಲಿ ನಾವು ಶಾಖಾ ಮಟ್ಟ ಮಾಡ್ತೇವೆ ಅಂತ ನಾನು ಕರ್ಕೊಂಡು ಹೋಗ್ಬಂದಿದ್ದೆ ಕಟ್ಟೆ ಬನಹಟ್ಟಿ ಭಾಗದಲ್ಲಿ ನಾಲ್ಕು ಎಕರೆ ಜಮೀನು ಧಾರವಾಡ ಭಾಗದಲ್ಲಿ ನಾಲ್ಕು ಎಕರೆ ಜಮೀನು ಮತ್ತು ನಮ್ಮ ಬಿಲ್ಕಲ್ ತಾಲೂಕಲ್ಲಿ ಸಹ ಭಕ್ತಾದಿಗಳು ಎಲ್ಲ ಕಡೆ ಶಾಖಾ ಮಟ್ಟ ಮಾಡ್ತೀವಿ ಸಿ ಸಿ ಪಾಟೀಲ್ರು ನರಗಂದಲ್ಲಿ ಶಾಖಾ ಮಟ್ಟ ಮಾಡ್ತಾರೆ ಎಲ್ಲರೂ ನಾವು ಶಾಖಾ ಮಟ್ಟ ಮಾಡ್ಕೊಂಡು ಕೂಡ ಕೂಲಿಸಲಿ ಶಾಖಾ ಮಟ್ಟ ಮಾಡ್ಕೊಂಡು ನಿಮ್ಮ ನಿಮ್ಮ ತೊಂದರೆ ಆಗೋದು ನಿಮ್ಮ ಮೂವೇ ಆಗ ಅದು ಯಾವುದೇ ಬೇಡ ಮುಂದೆ ಬೆಳವಣಿಗೆ ಮಾಡೋಣ ಎಲ್ಲರೂ ಸೇರಿಕೊಂಡು ಸೇವೆ ಕರ್ಕೊಂಡು ಹೊಂಟಾರೆ ನಾನು ಅಲ್ಲಿ ಹೋಗಿರ್ತೀನಿ ಆ ಮೂಲಕವಾಗಿ ಸಣ್ಣ ಪಟ್ಟು ಏನೇ ಸಮಸ್ಯೆಗಳಿದ್ದು ನಮ್ಮ ಸಮುದಾಯದ ಗಣ್ಯಕ್ಕೆ ಗಣ್ಯ ವ್ಯಕ್ತಿಗಳ ಅವ್ರು ಕರ್ಕೊಂಡು ಆದಷ್ಟು ಬೇಗ ಅವ್ರ ಜೊತೆಯಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಮುಂದಿನ ಘಟನೆಗಳು ಎಂದೂ ಆಗಬಾರ್ದು ಅಂತ ಯಾಕಂದರೆ ನಾನು ಮಾತ್ರ ಹೋರಾಟ ಯಾವ ಕಾಣಕ್ಕೂ ಬಿಡೋಕ್ಕೆ ಸಾಧ್ಯ ಇಲ್ಲ ಹೋರಾಟ ನನ್ನ ಉಸಿರು ನಾನು ಸಮಾಜ ಕಟ್ಟಕ್ಕೆ ಬಂದೀನಿ ಯಾವುದೇ ಇಟ್ಟಿಗೆ ಸಿಮೆಂಟಿನ ಪೀಠವನ್ನು ಕಟ್ಟಕ್ಕೆ ಬಂದಿಲ್ಲ ನನ್ನ ಬದುಕಿನ ಕಣಕಣದಲ್ಲಿ ಸಹ ಸಮಾಜಕ್ಕೆ ಹಸಿರ ಬದುಕಿದ್ದೀನಿ ಸಮಾಜ ಬದುಕಿಸ್ತೀನಿ ಸಮಾಜಕ್ಕೆ ಸಹ ಬದುಕ್ತೀನಿ ನನಗೆ ಯಾವುದೇ ಇಲ್ಲ ನನಗೆ ಯಾವುದೇ ಬೇಕಾಗಿಲ್ಲ ನನಗೆ ಯಾವುದೇ ಶಾಶ್ವತ ನಾನು ಹೇಳೋದಿನಪ್ಪ ನನ್ನ ಭಕ್ತರು ಮುಖ್ಯ ನಾನು ಈಗ ಯಾವಾಗಲೂ ಹೋರಾಟ ಶುರು ಮಾಡಿದ್ನ ಐದು ವರ್ಷ ಕಾಲ ನನ್ನಲ್ಲಿ ಯಾವ ರೀತಿಯಾದಂಥ ಭಾವನೆ ಬಂದಿದೆ ಅಂದರೆ ನಾನು ನಾಲ್ಕು ವರ್ಷ ಕಾಲ ಮಟ್ಟದಾಗ ಇಲ್ಲೇ ಅಲ್ಲ ನನ್ನ ಭಕ್ತರು ವಾಸ ಮಾಡುವಂಥ ನನ್ನ ಸಮುದಾಯದ ಹಳ್ಳಿಗಳೇ ನನ್ನ ಕೂಡಲೇ ಸಂಘವಾಗಿದೆ ನನ್ನ ಭಕ್ತರ ಮನೆಗಳೇ ನನ್ನ ಸರಿಪೀಠವಿದೆ ಈ ರೀತಿಯಾಗಿರ್ತಕ್ಕಂಥ ಬದುಕೊಂಡು ಬಂದಿರತಕ್ಕಂಥವ್ರು ಬಸವಣ್ಣನದಲ್ಲಿ ಇಂಥ ಘಟನೆ ಮುಂದೆ ಆಗಬಾರ್ದು ಯಾರೇನೇ ಗೊತ್ತಿಲ್ಲದೆ ಬೇರೆ ಬೇರೆ ಏನೇ ಮಾಡಿರ್ಬೋದು ಅವರೆಲ್ಲ ನನ್ನವರು ಅವ್ರ ಬಗ್ಗೆ ಯಾವ ಕಾರಣಕ್ಕೂ ನಾನು ತಪ್ಪು ತಿಳ್ಕೊಳೋದಿಲ್ಲ ಮುಂದೆ ಏನೇ ದಿವಸ ಅವರೆಲ್ಲ ನಮ್ಮ ಶಿಶು ಮಕ್ಕಳು ಹಾಗಾಗಿ ಗುರು ಮತ್ತು ಶಿಷ್ಯರ ಸಂಬಂಧ ಮುಕ್ತವಾಗಿ ಮಾತುಕತೆ ಮುಖಾಂತರ ಹೋಗೋಣ ನಮ್ಮ ಭಕ್ತರು ಮನಸ್ಸು ರೀತಿಯಲ್ಲಿ ನಡ್ಕೊಂಡು ಬೇಡ ಅಂತೇಳಿ ಮೂಲಕ ಮತ್ತೊಂದು ಮನವಿ ಮಾಡಿಕೊಂಡು ನಮ್ಮ ಸಮಾಜ ಬಂದರೆ ಯೋಚಿಸಿ ಯಾರಸ ನಿರಾಶೆ ಒಳಪಡ್ಬೇಡ್ರಿ ಹಿಂಗೆ ಆಯ್ತು ಅಂತೇಳಿ ಇವೆಲ್ಲ ಒಂದು ಹೋರಾಟ ಮಾಡೋಕ್ಕಂತೂ ಸಂಘರ್ಷವಿರುವಂಥದ್ದು ಸಹಜ ಅದು ಬಸವಣ್ಣನ ಕಾಲಕ್ಕೂ ಇತ್ತು ಅಂಬೇಡ್ ಕಾಲಕ್ಕೆ ಕಾಲಕ್ಕೂ ಇತ್ತು ಎಲ್ಲರ ಬದುಕಿನ ಕಾಲಕ್ಕೂ ಇಂಥ ಹೋರಾಟ ಸಂದರ್ಭದಲ್ಲಿ ಅವರಿಗೆ ನೋವಾಗುವಂಥ ಘಟನೆಗಳು ಆಗುವಂಥ ಸಹಜ ಆ ನೋವನ್ನು ಉಂತ್ಕೊಂಡು ನಾನು ನಂಜುಂಡನಾಗಿ ಮತ್ತೆ ಸಮಾಜವನ್ನು ಸ್ಥಿತಿ ಕಂಡು ಪ್ರಯತ್ನ ಮಾಡ್ತೀನಿ ನನ್ನಿಂದ ನಾನು ಈ ಘಟನೆಗಳಿಂದ ಯಾರೋ ಭಕ್ತರಿಗೆ ಮನಸ್ಸು ನೋಡಿದರೆ ದಯವಿಟ್ಟು ಮನಸ್ಸು ಬೇಜಾರು ಮಾಡ್ಕೋಬೇಡ್ರಿ ನಿಮ್ಮ ನೋವಿನಲ್ಲಿ ನಾನು ಇದ್ದೀನಿ ಸಮಾಜವನ್ನು ಕಟ್ಟೋ ಕೆಲಸಕ್ಕೆ ನೀವೆಲ್ಲರೂ ಹೆಂಗೆ ಕೈ ಜೋಡಿಸಿದ್ರು ಅದೇ ರೀತಿ ಕೈ ಜೋಡಿಸುತ್ತೇವೆ ಮತ್ತೊಮ್ಮೆ ತಂಗೇಳ್ ಮನವಿ ಮಾಡಿಕೊಂಡು ಒಂದು ಮೂಲ ಪೀಠಕ್ಕೆ ಯಾವುದೇ ಧಕ್ಕೆ ಆಗ್ಬಾರ್ದನ್ನ ಕಾಣಕ್ಕೆ ಇವತ್ತು ಸಭೆ ಒಳಗೆ ಎಲ್ಲರೂ ಅಭಿಪ್ರಾಯ ಪಡಿಸಿದ್ರು ನಮ್ಮ ತಾಲೂಕಿನ ಮುಖಂಡರು ಕೂಡಿ ಯಾರಿಗೂ ಯಾರಿಗೂ ಮನಸ್ತಾಪಿಲ್ಲ ಈ ಹೋರಾಟ ಕೆಲವರು ಅಂತ ನಾನು ಹೋರಾಟ ಮುಂದುವರೆಸ್ತೀನಿ ಮುಂದೆ ಮುಂದುವರ್ಸ್ಬಾಡ್ರವ್ರಿಗೆ ಕೆಲವು ಟೈಮ್ ಸಹಜ ನಾನು ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದೆ ಟು ಎಸ್ ಸಿಗೋವರೆಗೂ ಹೋರಾಟ ಪ್ರಮಾಣ ಮಾಡಿದ್ದೀನಿ ಆ ಪ್ರಮಾಣ ಬಿಡಬಾರ್ದು ಹೋರಾಟ ಮಾಡಕೆ ಕೆಲವು ನನ್ನ ಜೊತೆ ಹೋರಾಟ ಬರೋಕ್ಕೆ ಇಷ್ಟ ಇಲ್ಲಪ್ಪ ಅಂದರೆ ಅವರು ನಾವು ಅವ್ರಿಗೆ ಕೈ ಬಿಟ್ಟು ನಾನೇನು ತಪ್ಪಿದ್ಕೊಳ್ಳಲ್ಲ ಅವರ ನಮ್ಮ ಮೊರೆ ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪು ಸಹಜ ಅದನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಅವರೂ ಮಾಡಲಿ ನನ್ನಿಂದ ಏನಾದರೂ ನಿಮ್ಮ ಮನಸ್ಸಿನವಾದ ರೀತಿಯನ್ನು ಗಟನೆ ಮಾಡಿದ್ರೆ ನಾನು ಸರಿಪಡಿಸೋ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ